ನಿಮ್ಮ ಯಾವ ಎಮೋಷನ್ಸ್ ಕೂಡ ನಿಮ್ಮ ದಿನಚರಿ ಏನಿದೆಯಲ್ಲ, ನೀವು ಡಿಸಿಪ್ಲಿನ್ ಇದೆ, ಅದಕ್ಕೆ ಸಂಬಂಧ ಇಟ್ಕೊಳ್ಬಾರ್ದು. ಅವಾಗಷ್ಟೇ ಸಾಧನೆ ಮಾಡೋಕ್ಕೆ ಸಾಧ್ಯ ನಮ್ಮ.
ಖಂಡಿತ. ಸೊ ಎಲ್ಲ ಥರದ ಭಾವನೆಗಳನ್ನು ಒಂದು ಕಂಟ್ರೋಲ್ ಮಾಡುವಂತಹ, ನಿಯಂತ್ರಣ ಮಾಡುವ ಶಕ್ತಿ ಇರೋದು ಮನುಷ್ಯನಿಗೆ ಮಾತ್ರ. ಅದಕ್ಕೋಸ್ಕರ ನಾವು ಅವನನ್ನು ಶ್ರೇಷ್ಠ ಪ್ರಾಣಿ ಅಂತೀವಿ. ಇಲ್ಲ, ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇರೋದಿಲ್ಲ.
ಎಕ್ಸಾಕ್ಟ್ಲಿ.
ಯಾರಿಗೆ ಮುಂದಿನ ಮೆದುಳು ಆಕ್ಟಿವೇಟ್ ಆಗಿರುತ್ತೆ ಅವರು ಎಲ್ಲ ಸಂದರ್ಭದಲ್ಲೂ ಅದ್ಭುತವಾಗಿ ಸಂದರ್ಭವನ್ನು ನಿರ್ವಹಣೆ ಮಾಡ್ತಾರೆ. ನೀವು, ನಾನು, ಬೇರೆ ಎಲ್ಲರೂ ಮಾಡೋ ಅಂಥ ಸರಳ ಕ್ರಿಯೆಗಳಿಂದ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡ್ಕೋಬೋದು. ಫಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ,
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಸುತ್ತೂರು ಅವರಿದ್ದಾರೆ, Department of Genetics and Genomics, University of Mysuru ಇದರ chairperson. Madam, welcome to the show. ನಮಸ್ತೆ ಮತ್ತೊಂದು ಸಲ.
ನಮಸ್ತೆ.
ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅದು ಯಾರ್ದು ವಿಡಿಯೋ ಅಂತಂದರೆ ಅಕ್ಷಯ್ ಕುಮಾರ್ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಅವರು ಡಿಸಿಪ್ಲಿನ್ಡ್ ವ್ಯಕ್ತಿ, ನಿಮ್ಗೆ ಗೊತ್ತಿರ್ಬೋದು. ಅವ್ರು ಎಕ್ಸಸೈಸ್ ಮಾಡೋದು, ಅವ್ರು ಮಲ್ಗೋದು, ಏಳೋದು ಎಲ್ಲ ತುಂಬ ಡಿಸಿಪ್ಲಿನ್ಡ್ ಅವರು.
ಹೌದು ಹೌದು
ಅದ್ರ ಬಗ್ಗೆ ಅವ್ರು ವಿಡಿಯೋ ಮಾಡಿ ನೋಡ್ತಾ ಇದ್ದೆ. ಅವ್ರು ಏನು ಹೇಳ್ತಾ ಇದ್ರು ಅಂದರೆ, ಮೋಟಿವೇಶನ್ ಅನ್ನೋದು ತುಂಬ ದಿನ ಇರಲ್ಲ, ನಿಮ್ಮನ್ನು ಕಾಯೋದು ಯಾವುದಂದ್ರೆ ಅದು ಡಿಸಿಪ್ಲಿನು. ಅವ್ರು ಏನು ಹೇಳಿದ್ರು ಅದನ್ನು ಮುಂದುವರೆದು ಅಂತಂದರೆ, ನಿಮ್ಮ ಫೀಲಿಂಗ್ಸು, ನಿಮ್ಮ ಎಮೋಷನ್ಸ್ಗೆ ಮತ್ತು ನಿಮ್ಮ ಡಿಸಿಪ್ಲಿನ್ಗೆ ಏನು ಸಂಬಂಧ ಇಟ್ಕೋಬೇಡಿ, ಸಂಬಂಧ ಇರಬಾರ್ದು.
ಹೌದು,
ಅಂದರೆ ಬೆಳಗ್ಗೆ ನೀವು ಎಕ್ಸಸೈಸ್ ಮಾಡಬೇಕು, ನಿಮಗೆ ಲೇಸಿನೆಸ್ ಅನ್ನಿಸ್ತಾ ಇದೆಯಾ? ನೋ, ಹೋಗಬೇಕಷ್ಟೆ. ನಿಮಗೆ ಬೇಜಾರಾಗಿದೆಯಾ? ಇಲ್ಲ, ನೀವು ಹೋಗಬೇಕಷ್ಟೆ.
ಎಸ್,
ನೀವು ಜಗಳ ಆಡ್ಕೊಂಡಿದ್ದೀರಾ? ಇಲ್ಲ, ನೀವು ಹೋಗಬೇಕಷ್ಟೆ. ರಾತ್ರಿ ಲೇಟಾಗಿ ಮಲ್ಕೊಂಡಿದ್ದೀರಾ? ತೊಂದರೆ ಇಲ್ಲ, ನೀವು ಹೋಗಬೇಕಷ್ಟೆ. ನಿಮ್ಗೆ ಏನೇ ನಿಮ್ಮ ಮನಸ್ಸಿಗೆ ಏನೇ ಸಂಬಂಧ, ದುಃಖ, ಬೇಜಾರು, ಖುಷಿ, ಅದು ಖುಷಿಯಾಗಿದೆಯಾ? ರಾತ್ರಿ ಪಾರ್ಟಿ ಮಾಡಿದ್ದೀರಾ? ಇಲ್ಲ, ನೀವು ಬೆಳಗ್ಗೆ ಹೋಗಬೇಕಷ್ಟೆ. ನಿಮ್ಮ ಯಾವ ಎಮೋಷನ್ಸ್ ಕೂಡ ನಿಮ್ಮ ದಿನಚರಿ ಏನಿದೆಯಲ್ಲ, ನೀವು ಡಿಸಿಪ್ಲಿನ್ ಇದೆ, ಅದಕ್ಕೆ ಸಂಬಂಧ ಇಟ್ಕೊಳ್ಬಾರ್ದು. ಅವಾಗಷ್ಟೇ ಸಾಧನೆ ಮಾಡೋಕ್ಕೆ ಸಾಧ್ಯ ನಮ್ಮ.
ಖಂಡಿತ.
ನಮಗೆ ಹಂಗಲ್ಲ, ಪ್ರತಿಯೊಂದಕ್ಕೂ ನಾವು ಸಂಬಂಧ ಕಲ್ಪಿಸ್ತೀವಿ. ಬೆಳಗ್ಗೆ ಬೇಗ ಬರಬೇಕು ಅಂತಂದರೆ ಮನೇಲಿ ಏನೋ ಆಯಿತಾ, ಸ್ವಲ್ಪ ಲೇಟ್ ಆಗೋಯ್ತು. ಎಕ್ಸಸೈಸ್ ಮಾಡಬೇಕಾ? ಇಲ್ಲ, ನಿನ್ನೆ ರಾತ್ರಿ ಲೇಟ್ ಆಯಿತು, ಅಲ್ಲ ಓದ್ತಾ ಓದ್ತಾ ಮಲ್ಕೊಳ್ಳೋದು ಲೇಟ್ ಏನೋ ಆಯಿತು, ಬೇಜಾರಾಯಿತು ಬೆಳಿಗ್ಗೆ. ಎಲ್ಲದಕ್ಕೂ ನಾವೇನು ಮಾಡ್ತೀವಿ, ನಮ್ಮ ನಮ್ಮ ರೂಟೀನನ್ನು ಕಾರಣಗಳನ್ನ ಕೊಡ್ತೀವಿ.
ಕಾರಣಗಳನ್ನ ಕೊಡ್ತಾ ಹೋಗ್ತೀವಿ.
ಆ ಯಾವ ಕಾರಣಗಳನ್ನ ಕೊಡಬಾರ್ದು ಅಂತ ಹೇಳಿದ್ರು ಅದಕ್ಕೆ ಅವರು ಆ ಒಂದು ಸ್ಥಾನದಲ್ಲಿದ್ದಾರೆ.
ಖಂಡಿತ.
ಬಟ್ ನಮ್ಮಂಥ ಜನಸಾಮಾನ್ಯರಿಗೆ ಒಂದು ಪ್ರಶ್ನೆ ಬರುತ್ತೆ, ಹೇಗೆ ಇದು ಸಾಧ್ಯ ಅಂತ. ನಮ್ಮ ಮನಸ್ಸಿನ ಮೇಲೆ, ನಮ್ಮ ಭಾವನೆಗಳ ಮೇಲೆ ಪ್ರಭುತ್ವ ಸಾಧಿಸೋದು ಹೇಗೆ? ಆ ಪ್ರಭುತ್ವ ಸಾಧಿಸಿದ್ರೆ ಬಹುಶಃ ನಾವು ಕೂಡ ಒಂದು ಒಳ್ಳೆ ಸಾಧನೆ ಮಾಡ್ಬೋದು ಅಂತ ಅನಿಸುತ್ತೆ.
ಖಂಡಿತ, ಹೌದು,
ಸೊ ಪ್ರಶ್ನೆ ಇರೋದು, ಈಗ ಒಬ್ಬ ಸೈಂಟಿಫಿಕ್ ಪರ್ಸನ್ ಬ್ಯಾಕ್ಗ್ರೌಂಡ್ನ ಪರ್ಸನ್ ನೀವಾಗಿರೋದ್ರಿಂದ ನಿಮಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಏನಾದರೂ ದಾರಿ ಇದೆಯಾ ಈ ಒಂದು ಮನಸ್ಸಿನ ಮೇಲೆ, ಭಾವನೆಗಳ ಮೇಲೆ ನಾವು ಪ್ರಭುತ್ವ ಸಾಧಿಸೋಕ್ಕೆ, ಕಂಟ್ರೋಲ್ ಮಾಡೋಕ್ಕೆ?
ಖಂಡಿತ ಇದೆ ಸರ್. ಹಾಗಾಗಿನೇ ಮನುಷ್ಯನನ್ನು ನಾವು ಶ್ರೇಷ್ಠ ಪ್ರಾಣಿ, ಮನುಷ್ಯನು ಪ್ರಾಣಿನೇ, ಆದರೆ ಶ್ರೇಷ್ಠ ಪ್ರಾಣಿ ಏನಕ್ಕೆ ಅಂತ ಕರೆಯೋದು ಅಂತಂದರೆ, ನಿನ್ನ ಮನಸ್ಸಿನ ಮೇಲೆ, ನಿನ್ನ ಭಾವನೆಗಳ ಮೇಲೆ ನೀನು ಕಂಟ್ರೋಲ್ ಮಾಡ್ಕೊಳ್ಳೋ ಕೆಪಾಸಿಟಿ ನಿನಗೆ ಮಾತ್ರ ಇರೋದು. ಉದಾಹರಣೆಗೆ ಹೇಳಬೇಕು ಅಂದರೆ, ಎಲ್ಲಿ ಒಂದು ಯಾವುದೋ ಒಂದು ಆಹಾರ ಇದೆ, ಒಂದಷ್ಟು ಪ್ರಾಣಿಗಳಿದೆ ಅಂತಂದರೆ, ಅದು ಇನ್ನೊಂದು ಪ್ರಾಣಿಗೆ ಹಸಿವಾಗಿದೆಯಾ ಇಲ್ವಾ ನೋಡಲ್ಲ, ತಂದು ಹೊಟ್ಟೆ ತುಂಬಿಸ್ಕೋಬೇಕು ಅಂತ ನುಗ್ಗುತ್ತೆ.
ಎಕ್ಸಾಕ್ಟ್ಲಿ.
ಆದರೆ ಮನುಷ್ಯ ಏನು ಮಾಡ್ತಾನೆ, ಎಲ್ಲೋ ಒಂದು ಆಹಾರ ಇದ್ದರೆ ಅವನ ಜೊತೆ ಇನ್ನೊಂದಷ್ಟು ಜನ ಇದ್ದರೆ ಅವನಿಗೂ ಹಸಿವಾಗಿರ್ಬೋದಾ, ನಂತರ ಅವನು ಹಸುವಲ್ಲಿ ಇರ್ಬೋದಾ, ತಡಿ ಇರೋದನ್ನು ಶೇರ್ ಮಾಡ್ಕೊಳ್ಳೋಣ, ತಿನ್ನೋಣ ನಾವು ಜೊತೆಲಿ ಅಂತ ಅನ್ಕಂತಾನೆ. ಅಂದರೆ ಯಾವುದೇ ಒಂದು ಸಂದರ್ಭದಲ್ಲೂ ಆತ ತನ್ನ ಭಾವನೆಗಳನ್ನು ಕಂಟ್ರೋಲ್ ಮಾಡ್ತಾನೆ. ಈಗ ಯಾರೋ, ಈಗ ಐಶ್ವರ್ಯ ರೈ ಅಂತಲೇ ಇಟ್ಕೊಳ್ಳಿ ಸುಮ್ಮನೆ, ಅವನ್ನ ನೋಡಿದಾಗ ತುಂಬ ಚಂದ, ಮೊದಲು ಈಗ ಸ್ವಲ್ಪ ದಪ್ಪ ಆಗಿದ್ದಾರೆ, ಮೊದಲು ಚೆನ್ನಾಗಿದ್ರಲ್ವ, ಆಗ ನೋಡಿದಾಗ ಎಲ್ಲರಿಗೂ ಅಯ್ಯೋ ಹೆಣ್ಣು ಎಷ್ಟು ಚೆನ್ನಾಗಿದ್ದಾಳೆ ಅಂತ ಅಂದ್ರೂ ತಕ್ಷಣ ಮನಸ್ಸು ಹೇಳುತ್ತೆ, ನೋಡು ನೀನು ಆಕಿನ ಆ ದೃಷ್ಟಿಲಿ ನೋಡಬಾರ್ದು, ಕಾರಣ ಆಕೆಗೆ ಒಂದು ಮದುವೆ ಆಗಿದೆ, ಮಗು ಇದೆ ಅಂತ ಅನ್ನುತ್ತಲ್ಲ, ಅಂದರೆ ಭಾವನೆಗಳು ಬರ್ತಾ ಇರುತ್ತೆ. ಆದರೆ ಮನಸ್ಸೇನು ಮಾಡುತ್ತೆ ಅಂದರೆ ಆ ವಿವೇಕ ಅಂತಿದೆಯಲ್ಲ ಅದನ್ನು ಕಂಟ್ರೋಲ್ ಮಾಡುತ್ತೆ. ಎಲ್ಲರಿಗೂ ಸಹಜ ಎಲ್ಲ ಭಾವನೆಗಳು, ಹಸಿವು, ನೀರಾಡಿಕೆ ಅಥವಾ ಜಾಸ್ತಿ ದುಡ್ಡು ಬೇಕು ಅನ್ನೋದು ಆ ಎಲ್ಲ ಒಂದು ಕಡೆ ಇರುತ್ತೆ. ನಾನು ಈಗ ಏನೋ ಒಂದು ದುಡ್ಡು ತಗೊಂಡ್ರೆ ನನಗೆ ತುಂಬ ಬೆನಿಫಿಟ್ ಅಂತ ಇರುತ್ತೆ, ಬಟ್ ಹೇಳುತ್ತೆ ವಿವೇಕ, ನೋಡು ಇದು ತಗೊಳಬಾರ್ದು, ಇದು ತಗೊಳ್ಳೋದು ತಪ್ಪು ಅಂತ ಹೇಳುತ್ತಲ್ಲ. ಸೊ ಎಲ್ಲ ಥರದ ಭಾವನೆಗಳನ್ನು ಒಂದು ಕಂಟ್ರೋಲ್ ಮಾಡುವಂತಹ, ನಿಯಂತ್ರಣ ಮಾಡುವ ಶಕ್ತಿ ಇರೋದು ಮನುಷ್ಯನಿಗೆ ಮಾತ್ರ. ಅದಕ್ಕೋಸ್ಕರ ನಾವು ಅವನನ್ನು ಶ್ರೇಷ್ಠ ಪ್ರಾಣಿ ಅಂತೀವಿ. ಇಲ್ಲ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇರೋದಿಲ್ಲ.
ಎಕ್ಸಾಕ್ಟ್ಲಿ.
ಹಾಗಾಗಿ ಇದನ್ನು ಯಾವ ರೀತಿ ಮಾಡ್ಕೋಬೋದು ಅಂದರೆ, ಇದನ್ನು ಮಾಡಿದವರು ಸಾಧಕರಾಗಿದ್ದಾರೆ. ಸಮಾಜದಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳು ಅಂತ ನಾವು ಯಾರನ್ನ ಕರಿತೀವಿ, ಅವರು ನಮ್ಮ ಥರ ನಿಮ್ಮ ಥರ ಮನುಷ್ಯರೇನೆ, ನಮ್ಮ ಥರ ನಿಮ್ಮ ಥರ ಸಂದರ್ಭಗಳನ್ನು ಅವರು ಫೇಸ್ ಮಾಡೇ ಇದ್ದಾರೆ. ಬಟ್ ಅದನ್ನು ಓವರ್ಕಮ್ ಮಾಡಿ ಅವರು ಅದನ್ನು ಸಾಧಿಸಿದ್ದಾರೆ ಅಂತಂದಾಗ ಏನೋ ಒಂದು ಸಮಥಿಂಗ್ ಸ್ಪೆಷಲ್ ಅವರಲ್ಲಿ ಇರೋದ್ರಿಂದ ಅವರು ಆ ಒಂದು ಸಂದರ್ಭಕ್ಕೆ ಸಿಲುಕದೆ, ಸಾಂದರ್ಭಿಕವಾಗಿ ಆ ಸಮಯದ ಗೊಂಬೆ ಆಗದೆ ಅದನ್ನು ಓವರ್ಕಮ್ ಮಾಡಿದ್ದಾರೆ. ಸೊ ಇದು ಯಾವ ರೀತಿ ಅಂತಂದರೆ, ಎಲ್ಲ ವಿಡಿಯೋದಲ್ಲೂ ಬಹಳಷ್ಟು ಹಿಂದಿನ ವಿಡಿಯೋಗಳಲ್ಲೂ ನಾನು ಹೇಳ್ತಾ ಬಂದಿದ್ದೀನಿ. ನಮ್ಮಲ್ಲಿ ಮೂರು ಥರದ ಬ್ರೈನ್ ಇದೆ. ಅದರಲ್ಲಿ ಹಿಂಭಾಗದ ಬ್ರೈನ್ನ ಬ್ರೈನ್ ಸ್ಟೆಮ್ ಅಂತ ಕರಿತೀವಿ ನಾವು. ಅದು ನಮ್ಮ ಬ್ರೀದಿಂಗು, ಉಸಿರಾಡೋದು ಮತ್ತು ಹಾರ್ಟ್ ಬೀಟು ಇಂಥದ್ದು ಏನೇನು ಇರುತ್ತೆ ಅದನ್ನು ಕಂಟ್ರೋಲ್ ಮಾಡೋಂಥದ್ದು ಅದು. ಅದರ ಮೇಲ್ಭಾಗದಲ್ಲಿರೋದೊಂದು ಪ್ರಾಣಿ ಮೆದುಳು ಅಂತ ತುಂಬ ಸಲ ಹೇಳಿದ್ದೀನಿ ನಾನು.
ಲಿಂಬಿಕ್.
ಲಿಂಬಿಕ್, ಈಗ ನಿಮಗೂ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ದೀರಾ. ಲಿಂಬಿಕ್ ಸಿಸ್ಟಮ್ ಅಂತ ಅಮೆಗ್ಡೆಲಾ ಅಂತ ಒಂದು ಜಾಗ ಇದೆ. ಅಮೆಗ್ಡೆಲಾ ಅನ್ನೋದು ಒಂದು ಬಾದಾಮಿ ಶೇಪಲ್ಲಿರೋ ಅಂತ ಒಂದು ಜಾಗ. ಅದು ಏನು ಅಂತಂದರೆ ಅದರದ್ದು ಮೇನ್ ಕೆಲಸ ಕೋಪ, ಆತಂಕ, ಭಯ, ಪ್ರೀತಿ, ಕರುಣೆ, ಮತ್ತು ಹಸಿವು, ನೀರಡಿಕೆ, ಎಲ್ಲ ಥರದ ನಿಮ್ಮ ಒಂದು ಜೀವಿಗೆ ಏನೇನು ಫೀಲಿಂಗ್ ಆಗುತ್ತೆ ಎಲ್ಲದೂ ಇರೋದು. ಈಗ ಒಂದು ಸರಿ ಸ್ವಲ್ಪ ಒಂದು ಪ್ರಾಣಿ ಅಂದರೆ ಎರಡೂ ಇದೆ ಪಾಸಿಟಿವ್.
ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಎಲ್ಲವೂ.
ಈಗ ಕರುಣೆ ಬರಬೇಕು ಅಂದ್ರೂ ಅದೇ ಜಾಗ ನನಗೆ ಕರುಣೆ ಆಗಲಿ, ದಯೆ, ಪ್ರೀತಿ, ಕೋಪ, ಆತಂಕ, ಭಯ ಎಲ್ಲದೂ ಅದೇನೆ. ಒಂದು ಪ್ರಾಣಿಗೆ, ಒಂದು ಪ್ರಾಣಿ ಅಂತ ನಾವು ನೋಡಿದಾಗ ಅದೇನು ಮಾಡುತ್ತೆ, ಅದಕ್ಕೆ ನಾವು ಏನೇನು ಈಗ ಹೇಳಿದೆ ಎಲ್ಲ ಒಂದು ಭಾವನೆಗಳು ಅದಕ್ಕಿರುತ್ತೆ, ಅದು ನಮಗಿದೆ. ಇದು ಏನಾಗಿದೆ ಅಂದರೆ ಎವಲ್ಯೂಷನ್ ಆಗಬೇಕಾದ್ರೆ ಇದು ಲೇಯರ್ ಬೈ ಲೇಯರು ನಮಗೆ ಡೆವಲಪ್ಮೆಂಟ್ ಆಗಿರೋದು. ಹಿಂಗೆ ಒಂದು ಲೇಯರು ಅದು ಪ್ರಾಣಿದಿದೆ, ಅದ್ರ ಮೇಲೆ ಪ್ರಿಫ್ರಾಂಟಲ್ ಕಾರ್ಟೆಕ್ಸು ಡೆವಲಪ್ ಆಗಿರೋದು.
ಓಕೆ ಓಕೆ
ಮೇಲೆ ಮುಂದಿನ ಭಾಗದ ಮೆದುಳು, ಅದರ ಮೇಲಿರೋ ಮೆದುಳು ಅದು ಆ್ಯಕ್ಚುಲಿ ಮನುಷ್ಯನ ಮೆದುಳು, ನಿಯೋ ಕಾರ್ಟೆಕ್ಸ್ ಅಂತ ಕರಿತೀವಿ. ನಿಯೋ ಅಂದರೆ ನ್ಯೂ ಅಂತ, ಆ ನಂತರ ಬಂದಿರೋ ಅಂಥದ್ದು ಮೆಮಿಲಿಯನ್ ಬ್ರೈನ್ ಅಂತ ಕರಿತೀವಿ. ಆ ಬ್ರೈನಲ್ಲಿರೋ ಅಂಥ ನ್ಯೂರಾನ್ಸ್ಗಳ ಕೆಲಸ ಏನು ಅಂತಂದರೆ ತರ್ಕ ಮಾಡೋದು, ಅನಾಲಿಸಿಸ್, ಡಿಸಿಷನ್ ಮೇಕಿಂಗು, ಇನೋವೇಷನು, ಈ ಥರದ್ದೆಲ್ಲ ಅದ್ಭುತವಾಗಿ ಮಾಡೋ ಅಂಥದ್ದು ಪ್ರಿಫ್ರಾಂಟಲ್ ಕಾರ್ಟೆಕ್ಸ್. ಈಗ ಯಾವುದೇ ಭಾವನೆ ನಮಗೆ ಬಂದ್ರೂ ಅದು ಏನು, ಅದು ಸರಿನಾ ತಪ್ಪ, ನಾನು ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಮಾಡಬಾರ್ದು ಅಂತ ಡಿಸೈಡ್ ಮಾಡೋದು ಮುಂದಿನ ಮೆದುಳು. ಭಾವನೆ ಬರೋದು ಹಿಂದಿನ ಮೆದುಳಿಂದ. ನನಗೆ ಕೋಪ ಬಂತು, ಅದೊಂದು ಭಾವನೆ. ಆ ಕೋಪನ ನಾನು ಎಕ್ಸ್ಪ್ರೆಸ್ ಮಾಡಬೇಕಾ, ಕಂಟ್ರೋಲ್ ಮಾಡಬೇಕಾ, ಸರಿನಾ ತಪ್ಪ, ಈ ಸಂದರ್ಭಕ್ಕೆ ಕೋಪ ಮಾಡ್ಕೋಬೇಕಾ ನಾನು ಅನ್ನೋದು ಡಿಸೈಡ್ ಮಾಡೋದು ಮುಂದಿನ ಮೆದುಳು. ಯಾರಿಗೆ ಈ ಮುಂದಿನ ಮೆದುಳು ಆ್ಯಕ್ಟಿವೇಟ್ ಆಗಿರುತ್ತೆ ಅವರು ಎಲ್ಲ ಸಂದರ್ಭದಲ್ಲೂ ಅದ್ಭುತವಾಗಿ ಸಂದರ್ಭವನ್ನು ನಿರ್ವಹಣೆ ಮಾಡ್ತಾರೆ. ಎಂಥ ಭಾವನೆಗಳೇ ಆಗಿರಲಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗಿರುತ್ತೆ. ಯಾರಿಗೆ ಅದು ಈ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗಿರಲ್ಲ, ಅವರು ಕೋಪ ಬಂದಾಗ ಎಷ್ಟೋ ನೀವು ಕಾರಾಗೃಹದಲ್ಲಿ ಈಗ ಪ್ರಿಸನರ್ಸ್ನ ನೀವು ನೋಡಿ, ಅದರಲ್ಲಿ ಒಂದು 100 ಜನ ಕ್ರೈಮ್ ಮಾಡಿರೋರಲ್ಲಿ 80% ಏನಾಗಿರುತ್ತೆ ಅಂದರೆ ಅವ್ರಿಗೆ ಗೊತ್ತಾಗದೆ ಮಾಡಿರೋ ತಪ್ಪದು. ಕೋಪದಲ್ಲಿ ಮಾಡಿಬಿಟ್ಟಿರ್ತಾರೆ, ಕೋಪದಲ್ಲಿ ಹೆಂಡತಿ ಹೊಡೆದು ಸಾಯಿಸ್ಬಿಟ್ಟಿರ್ತಾರೆ, ಆಮೇಲೆ ಅರಿವಾಗಿರುತ್ತೆ ನಾನು ಕೊಲೆ ಮಾಡಿಬಿಟ್ಟಿದ್ದೀನಿ ಅಂತ. ಅಂದರೆ ಕೋಪಕ್ಕೆ ಕೈ ಕೊಡಬಾರ್ದು, ಬುದ್ಧಿ ಕೊಡಬಾರ್ದು ಅಂತಾರಲ್ಲ ಆ ಥರ. ಹಾಗಾಗಿ ಅದನ್ನು ಆ್ಯಕ್ಟಿವೇಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ಭಾವನೆಗಳನ್ನು ನಾವು ಸಪ್ರೆಸ್ ಮಾಡಿ ನಮ್ಗೆ ಏನು ಆ ಸಂದರ್ಭಕ್ಕೆ ಏನು ಬೇಕೋ ಆ ಥರ ನಾವು ಡಿಸಿಷನ್ ಮಾಡ್ತೀವಿ. ಸೊ ಅದನ್ನು ಆ್ಯಕ್ಟಿವೇಟ್ ಹೆಂಗೆ ಮಾಡೋದು, ಮನಸ್ಸಿನ ಮೇಲೆ ಕಂಟ್ರೋಲು ಯಾವ ಥರ ನಾವು ತಗೋಬೇಕು ಅಂತ ಅಂದರೆ, ನಾವು ಸ್ವಲ್ಪ ವೇವ್ಸ್, ಬ್ರೈನ್ ವೇವ್ಸ್ಗಳ ಬಗ್ಗೆನೂ ನಾನು ಹಿಂದೆ ಹೇಳಿದೆ. ಸ್ವಲ್ಪ ಆಲ್ಫಾಕ್ಕೆ ಯಾವಾಗಲೂ ಹೋಗ್ಬೇಕಾಗುತ್ತೆ, ಬೀಟಾ ಫೈರಿಂಗ್ ಆಗಬಾರ್ದು. ಬೀಟಾ ಇರಲಿ ಬಟ್ ಫೈರ್ ಆಗಬಾರ್ದು. ಯಾವುದು ಅತಿಯಾದರೆ ಯಾವುದೂ ಅದರಿಂದ ತೊಂದರೆ ಅಲ್ವಾ. ಸೊ ಈಗ ನಮ್ಮ ಈ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ಒನ್ಸ್ ಅಗೇನು ನಮ್ಮಲ್ಲಿ ಎರಡು ಥರದ ನರ್ವಸ್ ಸಿಸ್ಟಮ್ ಇದೆ, ಸಿಂಪಥೆಟಿಕ್ಕು ಮತ್ತು ಪ್ಯಾರಾಸಿಂಪಥೆಟಿಕ್. ಸಿಂಪಥೆಟಿಕ್ ಅಂತಂದರೆ ನಿಮಗೆ ಒತ್ತಡ ಆದಾಗ ಆ್ಯಕ್ಟಿವೇಟ್ ಆಗೋ ಅಂಥದ್ದು. ಒತ್ತಡ ಏನಾಗುತ್ತೆ, ಯಾವುದೋ ನೋಡ್ತೀರಾ, ಕೋಪ ಬಂತು, ಭಯ ಆಯಿತು, ಆವಾಗ ಒತ್ತಡ ಶುರು ಆಯಿತು, ಆವಾಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಿಮ್ಮ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಇದೆಲ್ಲ ಆಗುತ್ತೆ. ಅದನ್ನು ಕೌಂಟ್ರಾಕ್ಟ್ ಮಾಡೋಕ್ಕೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇದೆ, ಅದನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಅದನ್ನು ಆ್ಯಕ್ಟಿವೇಟ್ ಮಾಡಿದಾಗ ಅದು ಪ್ರೀಫ್ರಂಟಲ್ ಕಾರ್ಟೆಕ್ಸ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಮಾಡಿದಾಗ ಏನಾಗುತ್ತದು, ನೀನು ಕೋಪ ಮಾಡ್ಕೊಂಡಿರೋದು ಸೂಕ್ತನ ಅಲ್ವಾ, ನಿನ್ನ ಯೋಚನೆ ಸೂಕ್ತನ ಅಲ್ವಾ, ನೀನು ಇವಾಗ ಏನು ಮಾಡಬೇಕು, ಪ್ರತಿಯೊಂದು. ಈಗ ನನಗೆಲ್ಲೋ ಒಂದು ಲೋನ್ ಸಿಕ್ಕುತ್ತೆ 1 CR ಅಂತಂದರೆ ಅಡ್ವರ್ಟೈಸ್ ಇರುತ್ತೆ ನೋಡಿ, ನಿಮಗೆ EMI ಇಷ್ಟು ಕಟ್ಟಿ ನೀವು, ನಾನು ತಗೋಬೇಕಾ ಬೇಡವಾ, ತಗೊಂಡ್ರೆ ನಾನು ಅದನ್ನು ತೀರ್ಸೋಕೆ ನನ್ನ ಕೈಲಿ ಆಗುತ್ತಾ ಅಂದರೆ ಏನೇ ಡಿಸಿಷನ್ನು, ಏನೇ ಅನಾಲಿಸಿಸ್, ತರ್ಕ ಆಗ್ಬೋದು, ಅವೇರ್ನೆಸ್ ಆಗ್ಬೋದು, ಇನೋವೇಷನ್ಗಳಾಗ್ಬೋದು, ಈ ಥರದ್ದು ಎಲ್ಲ ಮಾಡೋದು ಮುಂದಿನ ಮೆದುಳೇ ಮಾಡೋದು. ನಿಮಗೆ ಮುಂದಿನ ಭಾಗದಲ್ಲಿರುವ ಮೆದುಳುಗಳಲ್ಲಿ ಈ ಥರದ ಕ್ರಿಯೆನೇ ನಡೆಯುವಂಥದ್ದು. ಹಾಗಾಗಿ ಅದನ್ನು ನೀವು ಆ್ಯಕ್ಟಿವೇಟ್ ಮಾಡಿದಾಗ ಸಂಪೂರ್ಣವಾಗಿ ನೀವು ಒಬ್ಬ ಸತ್ಪ್ರಜೆ ಅಥವಾ ಒಂದು ಒಳ್ಳೆ ವ್ಯಕ್ತಿ ಅನ್ಬೋದು. ಎಲ್ಲ ಸಂದರ್ಭದಲ್ಲೂ ಸಾಧಕ.
ಸಾಧಕ.
ನೀವು ಎಂಥ ಸಂದರ್ಭ ಆದ್ರೂ ಸ್ಥಿತಪ್ರಜ್ಞ ಅಂತಲೂ ಅಂತೀವಲ್ವ, ಎಲ್ಲದನ್ನು ಸರಿಯಾಗಿ ನಿಭಾಯಿಸುವ ಶಕ್ತಿ ನಿಮ್ಮಲ್ಲಿ ಇದೆ, ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು. ಸೊ ಯಾವುದು ಮೆಥಡ್ಸ್ ಅಂತಂದರೆ ಜನಸಾಮಾನ್ಯರಿಗೆ ನಾವು ತುಂಬ ಏನೇನೋ ಹೇಳೋಕ್ಕಾಗಲ್ಲ, ಹೋಗು ನೀನು ಯಾವಾಗಲೂ ಮೆಡಿಟೇಟ್ ಮಾಡು ಮತ್ತೊಂದು ಆಗೋದಿಲ್ಲ. ವೆರಿ ಸಿಂಪಲ್ ವೇ, ನೀವು ನಾನು ಬೇರೆ ಎಲ್ಲರೂ ಮಾಡೋ ಅಂಥ ಸರಳ ಕ್ರಿಯೆಗಳಿಂದ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡ್ಕೋಬೋದು. ಫಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ, ಮೊದಲೆಲ್ಲ ತಣ್ಣೀರನ್ನ ಸ್ನಾನ ಮಾಡ್ತಾಯಿದ್ರು. ನಿಮಗೆ ಗೊತ್ತು, ಎಲ್ಲರೂ ಹೊಳೆಗಳಲ್ಲಿ ನದಿಗಳಲ್ಲಿ ಸ್ನಾನ ಮಾಡೋರು ಕಾಮನ್ ಅದು. ಆ ನಂತರ ಬಾವಿಗಳಿತ್ತು ಮನೇಲಿ, ಏನಾದ್ರೂ ಹೋಗಿ ಬಾವಿಲಿ ಸಿಟ್ಟು ಬಂದರೂ ತಣ್ಣೀರು ಹಾಕೊಳ್ಳೋರು, ಎಲ್ಲದು ನೀವು ನೋಡಿರ್ಬೋದು. ಕೋಪ ಬಂದಾಗಲೂ ತಣ್ಣೀರು ಹಾಕೊಳ್ಳೋದು, ಅಥವಾ ಉದ್ವೇಗ ಆದಾಗಲೂ ತಣ್ಣೀರು ಹಾಕೊಳ್ಳೋದು, ಕಾಮ್ ಆಗೋರು. ಸೊ ಕೋಲ್ಡ್ ವಾಟರ್ ಶವರ್ ಮಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ.
Okay
ಆದರೆ ನಮ್ಗೆ ಅಭ್ಯಾಸನೇ ಇಲ್ಲ ಇವಾಗ. ಈಗ ನೋಡಿ, ಎಲ್ಲರ ಮನೇಲೂ ಸೋಲಾರು, ಗೀಸರು, ಅದು ಇದು. ಮೊದಲು ಈಗ ಕೆಲವೊಂದು ಸ್ಟೇಟ್ಗಳಲ್ಲಿ ಕೋಲ್ಡ್ ವಾಟರ್ ಶವರ್ ಮಾಡ್ತಾರೆ, ಆದರೆ ನಾವು ಎಲ್ಲ ಬಿಟ್ಬಿಟ್ಟಿದ್ದೀವಿ, ನಮ್ಮ ಮಕ್ಕಳಿಗೂ ಅಭ್ಯಾಸನೇ ಇಲ್ಲ ಅದು. ಅದು ಮೈಸೂರು, ಬೆಂಗಳೂರು ಅಂತ ನಗರದಲ್ಲಿ ಬಿಸಿನೀರೇ ಸ್ನಾನ ಆಗಬೇಕು ನಮಗೆ, ಮಲೆನಾಡು ಇಂಥ ಕಡೆ ಎಲ್ಲ ಕೋಲ್ಡ್ ವಾಟರ್ ಶವರ್ ಮಾಡೋದೇ ಇಲ್ಲ ನಾವು. ತಣ್ಣೀರಿನ ಸ್ನಾನ ಮಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ ಒಂದು.
okay
ಇಲ್ಲ ತಣ್ಣೀರಿಂದ ಮುಖ ತನಾರು ತೊಳೀರಿ. ನಿಮಗೆ ತುಂಬ ಏನೋ ಒಂದು ಆಯಿತು, ಉದ್ವೇಗ ಆಯಿತು, ಕೋಪ ಬಂತು, ಅಥವಾ ಇನ್ನೇನೋ ಸಂತೋಷ ತುಂಬ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ, ಆಗಲೂ ತಣ್ಣೀರಿಂದ ಮುಖ ತೊಳೆದ್ರೆ ಕಾಮ್ ಡೌನ್ ಆಗ್ತೀವಿ.
exactly.
ಅದೊಂದು. ಇಲ್ಲ ತಣ್ಣೀರನ್ನ ಕುಡಿಬೇಕು. ನಿಮ್ಗೇನೋ ಒಂದು ಸಂದರ್ಭ ಬಂತು, ಮನಸ್ಸು ಉದ್ವೇಗ ಆಯಿತು, ಮನಸ್ಸಿನ ಭಾವನೆಗಳನ್ನು ನಿಯಂತ್ರಣ ಮಾಡೋಕ್ಕಾಗ್ತಿಲ್ಲ, ತಣ್ಣೀರನ್ನ ಕುಡಿಯೋದು. ಸೊ ಕೋಲ್ಡ್ ವಾಟರ್ ಸ್ನಾನ ಮಾಡ್ಬೋದು, ಮುಖ ತೊಳ್ಕೊಬೋದು, ಅಥವಾ ನೀರು ಕುಡಿಬೋದು. ಮೂರು ಮಾಡೋದ್ರಿಂದ ನಿಮ್ಗೇನಾಗುತ್ತೆ, ಎನಿ ಒನ್ ನಿಮ್ಗೆ ಯಾವುದು ಕಂಫರ್ಟಬಲ್ ಆವಾಗ ಆಗುತ್ತೆ ಅದನ್ನು ಮಾಡೋದ್ರಿಂದ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗಿ ವಿವೇಕ ಜಾಗೃತ ಆಗ್ತಾ ಬರುತ್ತೆ. ಅನದರ್ ಥಿಂಗ್ is massage ಅಂತ ನಾವು ಹೇಳ್ತೀವಿ. ಮಸಾಜಲ್ಲಿ ಫುಟ್ ಮಸಾಜ್ ಬಗ್ಗೆನೂ ಹಿಂದೆ ನಾನು ಹೇಳಿದ್ದೆ. ಕಾಲನ್ನ ಮಸಾಜ್ ಮಾಡ್ಕೊತ ಬಂದರೆ ವೇಗಸ್ ನರ್ವನ್ನ ಆ್ಯಕ್ಟಿವೇಟ್ ಮಾಡ್ಬೋದು ಅಂಥೇಳಿ. ಅದ್ರ ಜೊತೆಗೆ ಕಿವಿನ ಮಸಾಜ್ ಮಾಡ್ಕೋಬೇಕು. ಕಿವಿ ಹಿಂಭಾಗನ ತುಂಬ ಒಂಥರ ನವಿರಾಗಿ ಅಂತೀವಲ್ಲ, ಆಕೆ ಉಜ್ಜಿಬಿಡೋದಲ್ಲ, ನಿಧಾನವಾಗಿ ನವಿರಾಗಿ ಕಿವಿ ಹಿಂಭಾಗನ ಮಸಾಜ್ ಮಾಡ್ತಾ ಬಂದರೆ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ನಂತರ ಈ ಮುಂದೆ ಸ್ಟರ್ನಮ್ ಇದೆಯಲ್ಲ, ಎದೆಯ ಭಾಗ, ನೀವು ಕೆಲವು ಸಲ ನೋಡಿ ಹಿಂಗೆ ಉಜ್ಕೊಂತಾರೆ, ಕೆಲವರು ಸಲ ತುಂಬ ಟೆನ್ಷನ್ ಆದಾಗ ಮಧ್ಯೆ ಉಜ್ತಾರೆ, ಅಯ್ಯೋ ಅಂತ ಉಜ್ತಾರಲ್ಲ, ಅಂದರೆ ಆವಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಸ್ಟರ್ನಮ್, ಕಿವಿ ಮತ್ತು ಎದೆಯ ಮಧ್ಯಭಾಗ, ಆಮೇಲೆ ಕಾಲಿಂದು ಮಸಾಜ್ ಮಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ.
Okay okay
ನಂತರ ನೀವು ಗಾರ್ಗ್ಲಿಂಗ್ ಮಾಡಿದ್ರು ವೇಗಸ್ ನರ್ವ್ ಆ್ಯಕ್ಟಿವೇಟ್ ಮಾಡ್ಬೋದು. ಗಾರ್ಗ್ಲಿಂಗ್ ಬೆಳಗಿನ ಹೊತ್ತು ಕೆಲವರು ಮಾಡ್ತಾರೆ, ಉಪ್ಪು ನೀರು ಹಾಕ್ಕೊಂಡು ಮಾಡೋ ಅಂಥದ್ದು, ಆವಾಗ ಮಾಡ್ಬೋದು. ಹಮ್ಮಿಂಗ್ ಮಾಡಿದಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಹಮ್ಮಿಂಗ್ ಅಂದರೆ ನೀವು ಸುಮ್ಮನೆ ಹಾಡು ಗುನುಗ್ತಾ ಇರೋದು. ಕೆಲವ್ರು ನೋಡಿ ಎಷ್ಟು ಖುಷಿಯಾಗಿರ್ತಾರೆ, ಹಾಡು ಗುನುಗ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ, they are really good, ಒಂಥರ ಚೆನ್ನಾಗಿರುತ್ತದು. ಇದರ ಜೊತೆಗೆ ಭ್ರಮರಿ ಪ್ರಾಣಾಯಾಮನೂ ಮಾಡ್ಬೋದು. ಅದು ಹಮ್ಮಿಂಗಿದೆ. ಭ್ರಮರಿ ಪ್ರಾಣಾಯಾಮ ಅಂತ ನೀವು ಕೇಳಿರ್ಬೋದು. ಅಂತ ಮಾಡ್ತೀವಿ, ಕಿವಿ ಇದೆಲ್ಲ ಮುಚ್ಕೊಂಡು ಅಂತ ಮಾಡ್ಕೊಳ್ಳೋದು. ಆವಾಗ್ಲೂ ನಿಮಗೆ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಇದ್ರ ಜೊತೆಗೆ ಶ್ಯಾಮಲ ಮುದ್ರಾ ಅಂತ ನೀವು ಕೇಳಿರ್ಬೋದು, ಅಥವಾ ಐಬಾಲ್ ರೊಟೇಷನ್. ಮೊದಲೆಲ್ಲ ತ್ರಾಟಕ ಅಂತ ಎಲ್ಲ ಇದೆ ನೋಡಿ ನಿಮಗೆ ನ್ಯಾಚುರೋಪತಿ ಆಯುರ್ವೇದದಲ್ಲಿ. ತ್ರಾಟಕ ಅಂದರೆ ಕಣ್ಣಿಗೆ ಕೆಲವೊಂದು ಎಕ್ಸಸೈಸ್ ಮಾಡಿಸ್ತಾರೆ. ಇದು ತ್ರಾಟಕ ಅಲ್ಲ, ಐಬಾಲ್ ಮೂಮೆಂಟ್ ಅಂತ ಅಂತಾರೆ. ಐಬಾಲ್ ಮೂಮೆಂಟ್ ಮಾಡಿದಾಗ್ಲೂ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಕ್ರಿಯಾಯೋಗದ ಬಾಬಾ ಇದ್ದಾರಲ್ಲ, ಅವತಾರ್ ಬಾಬಾ ಅಂತ, ಅವ್ರು ನೋಡಿದಾಗ ಅವ್ರ ದೃಷ್ಟಿ ಮೇಲಿದೆ, ಹಿಂಗೆ ನಮ್ಮನ್ನು ನೋಡ್ತಾ ಇಲ್ಲ ಅವರು. ಅವ್ರ ಫೋಟೋ ನೀವು ನೋಡಿ, ಕಣ್ಣಿನ ಗುಡ್ಡೆ ಇದೆಯಲ್ಲ ಮೇಲೆ ಟುವರ್ಡ್ಸ್ ಹಿಂಗೆ ಮೇಲೆ ಇರುತ್ತದು. ಈ ಎದುರುಗಡೆ ಅವರು ನೋಡ್ತಾ ಇರೋ ಫೋಟೋನೇ ಇಲ್ಲ ಅವ್ರದ್ದು. ಅದು ಶ್ಯಾಮಲ ಮುದ್ರಾ ಅಂತ. ಅಂದರೆ ಅದು ಮಾಡಿದಾಗ ವೇಗಸ್ ನರ್ವ್, ಇದೆಲ್ಲ ಈ ಮುದ್ರೆಗಳಲ್ಲೂ ತುಂಬ ಅದ್ಭುತವಾದ ಶಕ್ತಿ ಇದೆ. ಕೆಲವೊಂದು ಮುದ್ರೆಗಳು ಮಾಡ್ತಾರೆ, ಆವಾಗಲೂ ಸಹ ವೇಗಸ್ ಅವರೆಲ್ಲ ಯೋಗಿಗಳು ಯಾಕೆ ಆ ಥರ ಇದ್ರು ಅಂದರೆ ಅವ್ರು ಯಾವಾಗಲೂ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಆ್ಯಕ್ಟಿವೇಟ್ ಮಾಡ್ತಾಯಿದ್ರು ಅವರು. ಹಾಗಾಗಿ ಅವರು ಅಂತಹ ಸಾಧಕರಾಗಿದ್ದು. ಸೊ ಇದ್ರ ಜೊತೆಗೆ ಹಮ್ಮಿಂಗ್ನು ನಾ ಹೇಳಿದೆ, ಮತ್ತು ಲಾಫಿಂಗ್, ನೀವು ನಗಾಡಿದ್ರು ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ, ನಗಬೇಕು. ಇದರ ಜೊತೆಗೆ ನೀವು ಕೆಲವು ಒಳ್ಳೆಯ ಆಹಾರ ಅಂತ ಅಂತೀವಿ, ಪ್ರೋಬಯಾಟಿಕ್ಸ್ಗಳ ಬಗ್ಗೆ ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದೀನಿ. ಮೊಸರು, ಮಜ್ಜಿಗೆ, ಒಂಥರ ಸಾತ್ವಿಕ್ ಫುಡ್ ಅಂತ ಅಂತೀವಲ್ಲ, ಉಪ್ಪಿನಕಾಯಿ, ಮೊಸರು, ಮಜ್ಜಿಗೆ, ಇಡ್ಲಿ, ದೋಸೆ, ಇದನ್ನು ತಿಂದಾಗ್ಲೂ ಒಂದು ಲೆವೆಲ್ಗೆ ನಿಮಗೆ ಆ ಥರದ ಆಹಾರ ಹೇಳಿದ್ದು, ಆ ತಿಂದಿದ ತಕ್ಷಣ ನಿಮಗೆ ಆ್ಯಕ್ಟಿವೇಟ್ ಆಗುತ್ತೆ ಅಂತಲ್ಲ, ನಿಮ್ಮ ಒಂಥರ ಇದರಲ್ಲಿ ಡೈಲಿ ರುಟೀನಲ್ಲಿ ಆ ಥರದ ಆಹಾರ ಇದ್ದಾಗಲೂ ಆ್ಯಕ್ಟಿವೇಟ್ ಆಗುತ್ತೆ. ಒಮೆಗಾ 3 ಫ್ಯಾಟಿ ಆ್ಯಸಿಡ್ ರಿಚ್ ಇದ್ದಾಗ್ಲೂ ನಮ್ಮ ಬ್ರೈನ್ ತುಂಬ ಶಾರ್ಪಾಗಿ ಕೆಲಸ ಮಾಡುತ್ತೆ.
ಒಮೆಗಾ 3
ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಂದರೆ ಫ್ಲ್ಯಾಕ್ ಸೀಡ್ಸ್ ಅಂತ ಕರಿತಿರಲ್ಲ, ಅಗಸೆ ಬೀಜ.
ಅಗಸೆ ಬೀಜ.
ಅಗಸೆ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ತುಂಬ ಜಾಸ್ತಿ ಇದೆ.
ಉತ್ತರ ಕರ್ನಾಟಕದಲ್ಲಿ ನಾವು ಅಗಸೆ ಹಿಂಡಿನ ಭಾಳ ಬಳಸ್ತೀವಿ.
ಹೌದು ಹೌದು, ಇಲ್ಲ ಇಲ್ಲಿ ಏನಾಗುತ್ತೆ ಅಂದರೆ ಅದ್ರಲ್ಲಿ ತುಂಬ ರಿಚ್ ಅದು.
ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನೋಡಿಲ್ಲ ನಾನು.
ಅದರಲ್ಲಿ 2-3 ಥರ ಇದೆ. ಒಮೆಗಾ 3 ಫ್ಯಾಟಿ ಆ್ಯಸಿಡಲ್ಲಿ 3-4 ಥರ ಬೇರೆ ಬೇರೆ ವೆರೈಟಿ ಇದೆ. ಅಥವಾ ಮೀನಲ್ಲೂ ಇರುತ್ತದು, ಸಮುದ್ರದ ಮೀನು ಇರುತ್ತಲ್ಲ ಅದರಲ್ಲಿ ಇರುತ್ತೆ ಅಗಸೆ ಬೀಜ. ಮತ್ತು ನಟ್ ಇದಿರುತ್ತಲ್ಲ ಬೀಜಗಳು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಈ ಥರ ಬೀಜಗಳಲ್ಲೂ ಈ ಥರದ ಒಂದು ಅಂಶ ಇರೋದ್ರಿಂದ ಅದು ಸಹ ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಆ್ಯಕ್ಟಿವೇಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಎಕ್ಸಸೈಸ್ ಮಾಡ್ಬೋದು. ಇನ್ನೊಂದು ಅದ್ಭುತವಾದದ್ದು ನಿಮಗೆ ಗೊತ್ತಿರೋ ಹಾಗೆ ಮೊದಲೆಲ್ಲ ಹೇಳಿದ್ದೀನಿ, ಬ್ರೀದಿಂಗ್. ಡೀಪ್ ಇನಲೇಷನ್ ಎಕ್ಸಲೇಷನ್ ಮಾಡಿದಾಗ ಟಕ್ ಅಂತ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ ಬ್ರೀದಿಂಗ್ ಇದರಲ್ಲಿ. ಅದರಲ್ಲಿ ಬ್ರೀದಿಂಗ್ ಎಕ್ಸಸೈಸು ನೀವೇನಾದರೂ ಮಾಡಿ, ನೀವು ಪ್ರಾಣಾಯಾಮನಾದರೂ ಮಾಡಿ, ಅಥವಾ ಬ್ರೀದಿಂಗ್ ರಿಲೇಟೆಡ್ ಎಕ್ಸಸೈಸು, ಈಗ ಸ್ವಿಮ್ಮಿಂಗು ಮಾಡ್ತಾರೆ, ಬೇರೆ ಬೇರೆ ಥರದ್ದು, ಬಟ್ ಬ್ರೀದಿಂಗ್ ಎಕ್ಸಸೈಸ್ ಆಗಬೇಕು. ಆವಾಗ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಮತ್ತು ಎಕ್ಸಸೈಸ್ ನೇಚರ್ ವಾಕ್ನು ಹೇಳ್ತಾರೆ. ನೀವು ನೇಚರ್ ವಾಕು, ಅದನ್ನು ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ, ನೀವು ಆ ಭೂಮಿ ಮೇಲೆ ಕಾಲಿಡ್ತಿರಲ್ಲ ಆವಾಗ ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ ಇದಾಗುತ್ತೆ. ನಮ್ಮ ದೇಹದಲ್ಲಿ ಇರುತ್ತಲ್ಲ ಕೆಲವೊಂದು ನೆಗೆಟಿವ್ ಅಯಾನ್ಸ್ ಅಂತಲೇ ನಾವು ಹೇಳ್ಬೋದು, ಅದು ಗ್ರೌಂಡಿಂಗ್ ಆಗ್ತಾ ಬರುತ್ತೆ. ಈಗ ನಮ್ಮಲ್ಲಿ ಬೇಕಾದಷ್ಟಿದೆ ಆ ಥರದ್ದು. ಅದು ಗ್ರೌಂಡಿಂಗ್ ಆಗಬೇಕು ಅಂತಂದರೆ ನಮಗೆ ಭೂಮಿ ಮೇಲೆ ಕಾಲಿಡಬೇಕು, ಅದನ್ನು ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ.
ಅಂದರೆ ಯಾವುದೇ ಚಪ್ಪಲಿ ಶೂಸ್ ಹಾಕ್ಕೊಳ್ಳೋದೇ ನೀವು
ಆ ಕಳದನ್ನೇ ನಡೆಯೋ ಅಂಥ ಅಭ್ಯಾಸ ಬಹಳ ಜನ ಇಟ್ಕೊಂಡಿರ್, ಅಂದರೆ ಎಲ್ಲ ಕಡೆ ಅಲ್ಲ, ನಾನು ಶಾರ್ಟ್ ಪೀರಿಯಡ್ ಒಂದು 30 ಮಿನಿಟ್ಸು ಮನೆ ಹತ್ರನೇ ಎಲ್ಲೋ ಒಂದಷ್ಟು ವಾಕ್ ಮಾಡೋ ಅಂಥದ್ದು, ಅಥವಾ ನೇಚರ್ ವಾಕ್, ನೀವು ಫಾರೆಸ್ಟ್ಗೆ ಹೋದಾಗ ಹುಲ್ಲೆಲ್ಲ ಇದ್ದಾಗ ಅದ್ರ ಮೇಲೆ ಹಾಗೆ ನಡೆಯೋ ಅಂಥದ್ದು, ಅಥವಾ ಈ ಒಂದು ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಹುಲ್ಲೆಲ್ಲ ಬೆಳೆದಿರುತ್ತೆ ನೋಡಿ, ಅದ್ರ ಮೇಲೆ ಅಂದರೆ ನಿಮಗೆ ಅದು ಟಚ್ ಆಗಬೇಕು ಆ ಥರ.
ಗೊತ್ತಾಯ್ತು.
ಇದೆಲ್ಲ ಸಣ್ಣ ಸಣ್ಣ ಪ್ರಕ್ರಿಯೆಗಳಾದರೂ ಸಹ ಇದರಿಂದ ನಮ್ಮ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗೋದ್ರಿಂದ ಇದು ತುಂಬ ಇದರಿಂದ ಅನುಕೂಲ ಆಗುತ್ತೆ. ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆದಾಗ ನಮ್ಮ ಭಾವನೆಗಳನ್ನು ನಾವು ಕಂಟ್ರೋಲ್ ಮಾಡ್ತಾ ಬರ್ತೀವಿ. ಅನಿಸುತ್ತೆ ಎಲ್ಲರೂ ಮನುಷ್ಯರೇ, ಈಗ ಒಬ್ಬರಿಗೆ ಅನಿಸಿದ್ದು ಮತ್ತೊಬ್ರಿಗೂ ಅನಿಸ್ಬೋದು, ಬಟ್ ಇವ್ರು ಕಂಟ್ರೋಲ್ ಮಾಡ್ತಾರೆ, ಅವ್ರು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ they are in the limbic brain, ಪ್ರಾಣಿ ಮೆದುಳಿನಲ್ಲಿ ಇರ್ತಾರೆ, ಪ್ರಾಣಿ ಥರ ಬಿಹೇವ್ ಮಾಡ್ತಾರೆ. ಮನುಷ್ಯ ಮೆದುಳಿನಲ್ಲಿ ಇದ್ದಾಗ ನಾವು ಆ ಮನುಷ್ಯನ ಲೆವೆಲ್ಗೆ ಇನ್ನೂ ಒಂದು ಉತ್ತಮ ರೀತಿಯಲ್ಲಿ, ಈಗ ಸುಮಾರು ಜನನ ನೋಡಿದಾಗ ತುಂಬ ನಂಗೆ ಆಶ್ಚರ್ಯ ಆಗುತ್ತೆ. ಸಣ್ಣ ಸಣ್ಣದಕ್ಕೆ ಕಿರ್ಚಾಡೋದನ್ನು ನೋಡಿದ್ದೀನಿ ಪಬ್ಲಿಕ್ಕಲ್ಲಿ, ಸಣ್ಣ ವಿಚಾರ. ಮೊನ್ನೆ ಯಾವುದೋ ಒಂದು ಮಹೇಂದ್ರ ಶೋರೂಮ್ಗೆ ಹೋಗಿದ್ವು, ಒಂದು ಜೀಪ್ ನೋಡೋಣ ಅಂತೇಳಿ. ಒಬ್ಬ ತಂದೆ ಮಗ ಇಬ್ಬರು ಬಂದರು, ಸ್ವಲ್ಪ ವೆಲ್ ಆಫ್ ರಿಚ್ ಇದ್ದರು. ಅಲ್ಲಿ ಪಾರ್ಕಿಂಗು ಅವನು, ಸರ್ ಹೊರಗಡೆ ನಿಲ್ಲಿಸಿ ಸರ್, ಇಲ್ಲಿ ಇಲ್ಲ ಅಂದ. ಅಲ್ಲಿ ಆ ಪಾರ್ಕಿಂಗ್ ಇದರಲ್ಲಿ ಎಲ್ಲ ಫಿಲ್ ಆಗೋಗಿತ್ತು. ಎಷ್ಟು ಕಿರ್ಚಾಡಿದ್ರು ಅಂತಂದರೆ ಅವನ ಮೇಲೆ ನನಗೆ ಆಶ್ಚರ್ಯ. ಅವ್ನು ಏನೂ ಹೇಳಿಲ್ಲ, ಅವನು ಹೇಳಿದ್ದು ಸರ್ ಇಲ್ಲೆಲ್ಲ ಜಾಗ ಇಲ್ಲ, ಹೊರಗಡೆ ಅಲ್ಲಿ ನಿಲ್ಲಿಸ್ಬಿಡಿ ಸರ್ ಅಂದ. ತಂದೆ ಮಗ ಇಬ್ಬರು ಹೆಂಗೆ ಕಿರ್ಚಾಡಿದ್ ನೋಡಿ ನನಗೆ ಆಶ್ಚರ್ಯ ಆಯಿತು. ಯಾರಪ್ಪ ಇವರು, ಮನುಷ್ಯರ ಇವರು ಪ್ರಾಣಿಗಳ ಅಂತ. ನೋಡೋಕ್ಕೆ ದೊಡ್ಡ ಮನುಷ್ಯರ ಥರ ಇದ್ದಾರೆ, ಬಟ್ ಒಂದು ಅದನ್ನು ಸಂಸ್ಕಾರ ಅಂತ ನಾವು ಅನ್ನೋದು. ಅವನು ಹೇಳಿದಾಗ ಆಯ್ತಪ್ಪ ಅನ್ಬೋದಾಗಿತ್ತು, ಇಲ್ಲ ಅಂತಂದರೆ ಎಲ್ಲಿ ಹೊರಗಡೆ ಯಾಕೆ ನಿಲ್ಲಿಸ್ಲಿ ನಾನು ಅಂದರೆ ಏನೋ ಹೇಳ್ಬೋದಿತ್ತು. ರಿಯಾಕ್ಷನ್ ನೀವು ಹೆಂಗೆ ಬೇಕಾದ್ರೂ ಕೊಡ್ಬೋದು, ಬಟ್ ಅದನ್ನು ಅಷ್ಟು ಎಗ್ರೆಸಿವ್ ಆಗಿ ಒಂದು ಪ್ರಾಣಿ ಅಟ್ಯಾಕ್ ಮಾಡೋ ಥರ, ಅವನು ಪುವರ್ ಇರ್ಬೋದು, ಅವನ ಮೇಲೆ ಅಟ್ಯಾಕ್ ಮಾಡೋ ಥರ ನೀವು ಮಾಡಬೇಕಾದ್ರೆ ನಿಮ್ಮ ಮೆದುಳು ಎಲ್ಲಿ ವರ್ಕ್ ಆಗ್ತಿದೆ ಅಂದರೆ ಹಿಂಭಾಗದ ಮೆದುಳೇ ವರ್ಕ್ ಆಗ್ತಾ ಇರೋದು, ಖಂಡಿತ ಮುಂದಿಂದಲ್ಲ.
ಎಕ್ಸಾಕ್ಟ್ಲಿ.
ಅವರು ಸರ್ವರೇ ಆಗಿರಲಿ, ಕೆಲವು ಸಲ ಹೋಟೆಲಲ್ಲಿ ಕೆಲವು ಸಲ ನೀರು ಚೆಲ್ತಾರೆ, ಏನೋ ಒಂದು ಆಗುತ್ತೆ, ಯಾರು ಬೇಕು ಅಂತ ಮಾಡಿರಲ್ಲ. Have some sympathy. ಆವಾಗ ನಾವು ಅದೇ ನಮ್ಮ ವಿವೇಕ ಅನ್ನೋದು. ಅವ್ನು ಪರ್ಪಸ್ಫುಲ್ಲಾಗಿ ಏನು ಮಾಡಿರಲ್ಲ, ಅವನಿಗೆ ಭಯ ಆಗೋಗಿರುತ್ತೆ ಪಾಪ, ಮೊದಲೇ ಇದಾಗಿರುತ್ತೆ. ಸೊ ಆಯಿತು ಬಿಡಪ್ಪ ಹೋಗ್ಲಿ, ಒಂದು ಸ್ವಲ್ಪ ಕ್ಲೀನ್ ಮಾಡು ಅಂತ ನಾವು ಹೇಳಿದ್ರೆ ಅವನು ಸಮಾಧಾನವಾಗಿರ್ತಾನ.
ಎಕ್ಸಾಕ್ಟ್.
ಸೊ ಇದೆಲ್ಲ ಏನಂದರೆ ಭಾವನೆಗಳು ಬರುತ್ತೆ, ಭಾವನೆ ಈಗ ಕೋಪ ಬರುತ್ತೆ, ನಿಮಗೂ ಬರುತ್ತೆ ನನಗೂ ಬರುತ್ತೆ, ಬಟ್ ಅದನ್ನು ಕಂಟ್ರೋಲ್ ಮಾಡ್ಬೇಕು ನಾವು.
ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ ಈ ಒಂದು ನನಗನ್ಸುತ್ತೆ ಒಂದು ಸಕ್ಸಸ್ಸಿನ ರಹಸ್ಯ ಏನು ಅಂತ ನೀವು ಕೇಳಿದರೆ ನನಗನ್ಸುತ್ತೆ ಇದು ಸಕ್ಸಸ್ಸಿನ ರಹಸ್ಯ.
ಖಂಡಿತ.
ನಿಮ್ಮ ಪ್ರೊಫೆಷ್ನಲ್ ಲೈಫ್ಗೂ ನಿಮ್ಮ ಪರ್ಸ್ನಲ್ ಲೈಫ್ಗೂ ನಿಮ್ಮ ಪ್ರೊಫೆಷ್ನಲ್ ಕೆಲಸಗಳಿಗೂ ಅಥವಾ ನಿಮ್ಮ ಜೀವನವನ್ನು ಉದ್ಧಾರ ಮಾಡುವಂಥ ಕೆಲಸಗಳಿಗೂ ಮತ್ತು ನಿಮ್ಮ ಎಮೋಷನ್ಸ್ಗೂ ನೀವು ಲಿಂಕನ್ನು ಕಟ್ ಮಾಡಿಬಿಟ್ರೆ ನೀವು ತುಂಬ ಸಕ್ಸಸ್ಫುಲ್ ಆಗ್ತೀರಾ.
ಖಂಡಿತವಾಗ್ಲು.
ಈಗ ಫಾರ್ ಎಕ್ಸಾಂಪಲ್ ಮೇಡಮ್ ಬರಬೇಕು, ನಾನು ಬರಬೇಕು, ಬೆಳಿಗ್ಗೆ ನಾವು ಎಕ್ಸಸೈಸ್ ಮಾಡಬೇಕು. ನಾವು ಇದಕ್ಕೆ ನಮ್ಮ ಮನೆಯಲ್ಲಿ ಆಗುವಂಥ ಯಾವುದೇ ಘಟನೆ, ನನ್ನ ಮನಸ್ಸಲ್ಲಿ ಆಗುವಂಥ ಯಾವುದೇ ಫೀಲಿಂಗ್ಗಳಿಗೆ ಲಿಂಕ್ ಇರಬಾರ್ದು.
ಇದು ಮಾಡಬೇಕಾ ಮಾಡಬೇಕಷ್ಟೆ, ಅದು ಹೆಂಗಾದರೂ ಇರಲಿ. ಅನ್ಲೆಸ್ ನೀವು ಏನೋ ನಿಮಗೆ ಜ್ವರ ಬಂತು, ನಿಮ್ಗೆ ಹುಷಾರಿಲ್ಲ ಅಂದಾಗ ತಪ್ಪು ಮಾಡದೇ ಇರೋದು ಬೇರೆ.
ಖಂಡಿತ ಹೌದು
ಬಟ್ ಮನಸ್ಸಲ್ಲಾಗುವಂಥ ಬದಲಾವಣೆಗಳಿಗೆ ನಿಮ್ಮ ಮಾಡುವಂಥ ಕೆಲಸಗಳ ಲಿಂಕ್ ಇಟ್ಕೊಳ್ಳೋದು. ಕೆಲವೊಬ್ರು ನೋಡಿದ್ದೀನಿ ಮೇಡಮ್, ಆ ಥರ ಮನೇಲಿ ಏನೇ ಆದರೂ ಕೂಡ ಅವರು ಯಾವುದೇ ಕಾರಣಕ್ಕೂ ತಮ್ಮ ಪ್ರೊಫೆಷ್ನಲ್ ಲೈಫ್ಗೆ ಅದನ್ನು ಟಚ್ಚೇ ಮಾಡಲ್ಲ. ಅದು ಏನು ಕೆಲಸ ಮಾಡ್ಬೇಕು ಅದು ಮಾಡೇ ಮಾಡ್ತಾರೆ,
ಸರ್. ಇದು ಬೆಸ್ಟ್ ಎಕ್ಸಾಂಪಲ್ಲು. ನಮ್ಮ ಮನೇಲೇ ನನ್ನ ಹಸ್ಬೆಂಡ್ ಹಂಗೆ ಮಾಡೋದು. ಎಂಥ ಪರಿಸ್ಥಿತಿಲೂ ಅವರು ಆ ರುಟೀನ್ ಅವ್ರದ್ದು ಏನು ಅನ್ಕೊಂಡಿರ್ತಾರೆ. ನನಗೆ ಕೆಲವು ಸಲ ಕೋಪ ಬರ್ತಿರುತ್ತೆ, ಇಷ್ಟು ಹತ್ಕೊಂಡು ಉರಿತಾ ಇದೆ, ನಿಮ್ಗೆ ಎಕ್ಸಸೈಸ್ ಇಂಪಾರ್ಟೆಂಟಾ, ಯೋಗ ಇಂಪಾರ್ಟೆಂಟಾ, ಮೆಡಿಟೇಷನ್ನು? ಬಟ್ ಅದು ನನಗೆ ದೊಡ್ಡ ಬರ್ನಿಂಗ್ ಇಶ್ಯೂ. ನಾ ಎಂಥ ಮನುಷ್ಯ ಹಿಂಗೆಲ್ಲ ಇದ್ರೂ ಮಾಡ್ತಾರಲ್ಲ, ಇವ್ರಿಗೆ ಹೆಂಗೆ ಮನ್ಸು ಬರುತ್ತೆ ಅಂತ. ಬಟ್ ನೀವು ಹೇಳಿದ್ರಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಕಲ್ಪನೆ ಆಗಾಗೇನೆ ನೀವು ಹೇಳ್ದಂಗೆ ಅಚೀವರ್ಸ್ಗಳು ಎಲ್ಲ ಹಿಂಗೆ ಅಂದರೆ ಅದು ಯಾವಾಗ ಸಂಬಂಧ ಕಲ್ಪನೆ ಮಾಡ್ತೀವಿ ನಾವು, ಅದು ಮಾಡೋದೇ ಇಲ್ಲ ನಾವು.
ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ಪ್ರತಿದಿನ ಒಂದು ರೀಸನ್ ಸಿಗುತ್ತೆ ನಮಗೆ.
ಖಂಡಿತ ಹೌದು.
ಸೊ ನನಗನ್ಸುತ್ತೆ ಮನುಷ್ಯ ಸಕ್ಸಸ್ಫುಲ್ ವ್ಯಕ್ತಿಯ ಸೀಕ್ರೆಟ್ಗಳಲ್ಲಿ ಇದು ಒಂದು. ಭಾಳ ಜನ ನಿಮ್ಗೆ ಹೇಳಿರಲ್ಲ, ಬಟ್ ಇವತ್ತು ಹೇಗೆ ಅದನ್ನು ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಸೊ ಅವ್ರಿಗೆ ಧನ್ಯವಾದಗಳು madam, thank you very much. So ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ಅಭಿಪ್ರಾಯಗಳನ್ನ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ.